ಇವತ್ತು ದೊಡ್ಡ ಬದನೆಕಾಯಿಯ ಫ್ರೈ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ರವಾ ತವಾ ಫ್ರೈ ಮಾಡಿದ್ದೀನಿ, ತುಂಬ ರುಚಿಯಾಗಿ ಬಂದಿತ್ತು. ನೀವು ಕೂಡ ಈ ರೀತಿಯಾಗಿ ಫ್ರೈ ಮಾಡ್ಕೋಬೋದು. ಸಣ್ಣ ಬದನೆಕಾಯಿ ಇದ್ದರೂ ಈ ರೀತಿ ಫ್ರೈ ಮಾಡ್ಕೋಬೋದು, ದೊಡ್ಡ ಬದನೆಕಾಯಿ ಇದ್ರೂ ಫ್ರೈ ಮಾಡ್ಕೋಬೋದು. ಬನ್ನಿ ಸಿಂಪಲಾಗಿ ಹೇಗೆ ಮಾಡ್ಬೋದು ಈ ಟೇಸ್ಟಿ ರವಾ ತವಾ ಫ್ರೈ ಅಂತ ನೋಡೋಣ. ಸಿಂಪಲ್ಲು, ಜಾಸ್ತಿ ಐಟಮ್ ಏನು ಬೇಡ. ಇಲ್ಲಿ ನೋಡಿ, ದೊಡ್ಡದಾಗಿರುವಂಥ ಒಂದು ಬದನೆಕಾಯಿ ತಂದಿದ್ರು ಮನೆಯವರು. ಎಷ್ಟು ದೊಡ್ಡದಾಗಿದೆ, ಅಂಗೈಗಿಂತ ಉದ್ದನಾಗಿದೆ ನೋಡಿ, ಇಷ್ಟು ದೊಡ್ಡದಿದೆ. ಮತ್ತು ಒಜ್ಜೆ ಕೂಡ ಇದೆ. ಇದನ್ನು ನಾವು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ನಂತರದಲ್ಲಿ ನಾನು ತೊಗೊಂಡಿದ್ದೀನಿ ಖಾರದ ಪುಡಿ, ಅರಿಶಿನ ಪುಡಿ ಮತ್ತು ಒಂದು ಚಮಚದಷ್ಟು ಕಾರ್ನ್ಫ್ಲವರ್ ತೊಗೊಂಡಿದ್ದೀನಿ. ಚಮಚ ಕಾರ್ನ್ಫ್ಲವರು, ಹಾಗೆ ಹುಣಸೆಹಣ್ಣು, ಸ್ವಲ್ಪ ಉಪ್ಪು. ಹುಣಸೆಹಣ್ಣನ್ನ ಸ್ವಲ್ಪ ನೆನೆಸ್ಬಿಟ್ಟು ಕಿವುಚಿಟ್ಕೊಂಡಿದ್ದೀನಿ ರಸನ. ಉಪ್ಪನ್ನು ಹಾಕ್ತಾಯಿದ್ದೀನಿ ನೋಡಿ. ಉಪ್ಪು ಹಾಕಿಬಿಟ್ಟು ಎಲ್ಲ ಕೂಡಿಸ್ಬಿಟ್ಟು ಈಗ ಈ ಹುಣಸೆ ರಸದಲ್ಲಿ ಕಲಿಸ್ಕೋಬೇಕು. ನಿಮಗೆ ಹುಣಸೆ ರಸ ಕಡಿಮೆ ಬಿತ್ತು ಅಂದರೆ ನಾವು ಕಿವುಚಿರುವಂಥ ಹುಣಸೆ ಹಣ್ಣು ಇಟ್ಟಿರ್ತೀವಲ್ಲ, ಅದಕ್ಕೆ ಮತ್ತೆ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಸ್ವಲ್ಪ ನೀವು ತೆಳ್ಳಗೆ ಮಾಡ್ಕೊತ ಹೋಗಿ. ಒಂದೇ ಸರಿ ಜಾಸ್ತಿ ನೀರು ಹಾಕ್ಕೊಬೇಡಿ, ಯಾಕಂದರೆ ನಂತರದಲ್ಲಿ ನೀವು ಬದನೆಕಾಯಿ ಕಟ್ ಮಾಡಿದ್ಮೇಲೂ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ಮತ್ತು ಚೆನ್ನಾಗಿ ಅಂಟ್ಕೊಳ್ಳೋದಿಲ್ಲ ಮಸಾಲೆ ಬದನೆಕಾಯಿಗೆ. ಆದ್ದರಿಂದ ಸ್ವಲ್ಪ ಸ್ವಲ್ಪನೇ ಬೇಕಾದರೆ ನೀರು ಹಾಕ್ಕೊಳ್ಳಿ. ಇಲ್ಲಿ ನೋಡಿ, ಕಿವುಚಿರುವಂಥ ಹುಣಸೆಹಣ್ಣು ಇತ್ತಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಅದೇ ಹುಣಸೆಹಣ್ಣು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಹೇಳ್ದಂಗೆ ಜಾಸ್ತಿ ತೆಳ್ಳ ಮಾಡ್ಕೋಬೇಡಿ. ಮಧ್ಯ ಮಧ್ಯದಲ್ಲಿ ನೀರು ಬೇಕು ಅಂದರೆ ಹಾಕಿಬಿಟ್ಟು ಕಲಿಸ್ಕೊಳ್ಳಿ. ಈ ಒಂದು ಮಿಶ್ರಣ ಫಸ್ಟೇ ನಾವು ಮಾಡಿಟ್ಕೋಬೇಕು ಬದನೆಕಾಯಿ ಕಟ್ ಮಾಡೋಕ್ಕಿಂತ ಮುಂಚೆನೇ. ಯಾಕಂದರೆ ಕೆಲವೊಬ್ರು ಏನು ಮಾಡ್ತಾರೆ, ಬದನೆಕಾಯಿ ಕಟ್ ಮಾಡಾದಮೇಲೆ ಅದನ್ನು ನೀರಲ್ಲಿ ಹಾಕಿಡ್ತಾರೆ, ಮತ್ತು ಅದು ನೀರು ಮತ್ತೆ ಅದು ಮತ್ತೆ ನೀರು ಅದರಲ್ಲಿ ಇರುತ್ತೆ, ಇಲ್ಲಿ ತಂದು ಹಾಕು ಮತ್ತು ಒರೆಸು, ಡಬಲ್ ಕೆಲಸ ಆಗುತ್ತೆ. ಆದ್ದರಿಂದ ನೀವು ಕಟ್ ಮಾಡೋಕ್ಕಿಂತ ಮುಂಚೆನೇ ಚೆನ್ನಾಗಿ ತೊಳೆದು ಒರೆಸ್ಬಿಟ್ಟು ಇವಾಗ ಮಸಾಲೆ ರೆಡಿ ಮಾಡ್ಕೊಂಡಿದ್ದೀವಲ್ಲ, ನಂತರದಲ್ಲಿ ಈಗ ಬದನೆಕಾಯಿನ ನಿಮಗೆ ಯಾವ ಒಂದು ಸೈಜಲ್ಲಿ ಬೇಕು ಅಂದರೆ ತುಂಬ ದಪ್ಪನೂ ಬೇಡ, ತುಂಬ ತೆಳ್ಳನೂ ಬೇಡ. ತುಂಬ ತೆಳ್ಳ ಮಾಡಿಬಿಟ್ರೆ ಏನಾಗುತ್ತೆ, ಫ್ರೈ ಮಾಡುವಾಗ ಹರಿದೋಗ್ಬಿಡುತ್ತೆ. ತುಂಬ ದಪ್ಪ ಮಾಡಿದ್ರೆ ಅಷ್ಟು ಇಷ್ಟ ಆಗೋದಿಲ್ಲ, ನನಗೆ ಇಷ್ಟ ಆಗೋದಿಲ್ಲ. ಆದ್ದರಿಂದ ಒಂದು ಮೀಡಿಯಮ್ ಸೈಜಲ್ಲಿ ನಾನು ಈ ರೀತಿಯಾಗಿ ರೌಂಡ್ ರೌಂಡಾಗಿ ಕಟ್ ಮಾಡ್ತಾಯಿದ್ದೀನಿ. ಕೆಲವೊಬ್ಬರು ಉದ್ದುದ್ದಕ್ಕೂ ಮಾಡ್ತಾರೆ, ನಾನು ಈ ಥರ ರೌಂಡಾಗಿ ಮಾಡ್ತೀನಿ. ನನಗೆ ಈ ಥರ ಭಾಳ ಇಷ್ಟ ನನಗೆ. ನಾನು ಒಂದು ಬೇರೆ ಬೇರೆ ಫ್ರೈಗಳ ರೆಸಿಪಿನೂ ಹಾಕಿದ್ದೀನಿ. ಅಂದರೆ ಇದು ಸುವರ್ಣಗಡ್ಡೆ ಫ್ರೈ ಹಾಕಿದ್ದೀನಿ, ನೆಕ್ಸ್ಟು ಇದು ಬೇರೆ ಹಲಸು ಫ್ರೈ ಹಾಕಿದ್ದೀನಿ, ತುಂಬ ಫ್ರೈ ಹಾಕಿದ್ದೀನಿ ನೋಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಉದ್ದುದ್ದನಾಗಿ ಸ್ವಲ್ಪ ದಪ್ಪನಾಗಿದೆ. ಇದನ್ನೆಲ್ಲ ಇದೇ ರೀತಿ ನೋಡಿ ಕಟ್ ಮಾಡ್ಕೊಂಬಂದಿದ್ದೀನಿ ಎಲ್ಲ ಬದನೆಕಾಯ್ದು. ಈ ರೀತಿ ಸೈಜ್ ಇದೆ ನೋಡಿ, ಒಂದು ದೊಡ್ಡ ಇದೆ, ಒಂದು ಸಣ್ಣ ಇದೆ. ಯಾಕಂದರೆ ಸ್ವಲ್ಪ ಸೈಜ್ ಮೇಲೆ ಹೋಗಿ ಕೆಳಗಡೆಯಿಂದ ಸ್ವಲ್ಪ ದಪ್ಪ ಇತ್ತದು, ಮೇಲ್ಗಡೆಯಿಂದ ತೆಳ್ಳಗಿತ್ತಲ್ಲ, ಈ ಸೈಜ್ ಬಂದಿದೆ. ಕೊನೆಯ ಪೀಸ್ನ ತೆಗೆದಿಟ್ಟಿದ್ದೀನಿ, ಅದನ್ನು ಹಾಕಿಲ್ಲ, ಯಾಕಂದ್ರೆ ಸಮ್ ತುಂಬ ಸಣ್ಣ ಸಣ್ಣ ಆಗುತ್ತೆ ಅಂತ. ನಂತರ ಮಾಡಿಟ್ಟ ಮಸಾಲೆ ಇತ್ತಲ್ಲ, ಇದನ್ನು ಈ ರೀತಿಯಾಗಿ ಮೆತ್ತುತ್ತಾ ಹೋಗ್ತೀನಿ. ನಾವು ಇಲ್ಲಿ ಕಾರ್ನ್ಫ್ಲವರ್ ಹಾಕಿರೋದ್ರಿಂದ ಚೆನ್ನಾಗಿ ಮೆತ್ಕೊಳ್ಳುತ್ತೆ ಮತ್ತು ಮಸಾಲೆ ಬಿಟ್ಕೊಂಡು ಹೋಗೋದಿಲ್ಲ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಹಚ್ಕೊಳ್ತಾ ಹೋಗಿ. ನಿಮ್ಮ ಮಧ್ಯದಲ್ಲಿ ಇಲ್ಲಿ ಕಾರ್ನ್ಫ್ಲವರ್ ಹಾಕಿರೋದ್ರಿಂದ ಸ್ವಲ್ಪ ನಿಮಗೆ ಗಟ್ಟಿ ಗಟ್ಟಿ ಅನಿಸಿದ್ರೆ ಮಸಾಲೆ, ಆವಾಗ ಮತ್ತೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ನೀವು ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಾನು ಇದೇ ರೀತಿಯಾಗಿ ಸ್ವಲ್ಪ ಮಧ್ಯದಲ್ಲಿ ಗಟ್ಟಿ ಆಯಿತು, ಆವಾಗ ಸ್ವಲ್ಪ ನೀರನ್ನು ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಒಂದು ಹಚ್ಬಿಟ್ಟು ಒಂದ್ರ ಮೇಲೆ ಒಂದು ಇದನ್ನ ಇಡ್ತಾ ಹೋಗಿದ್ದೀನಿ, ನಿಮ್ಗೆ ತೋರಿಸ್ತೀನಿ ನೋಡಿ. ಈಗ ಎಲ್ಲ ಹಚ್ಕೊಂಡು ನೋಡಿ ಈ ರೀತಿಯಾಗಿ ಇಟ್ಟಿದ್ದೀನಿ. ಅಕ್ಕಪಕ್ಕ ಯಾಕೆ ಇಟ್ಟಿಲ್ಲ ಅಂದರೆ ಮಸಾಲೆ ತುಂಬ ಪ್ಲೇಟಿಗೆಲ್ಲ ಹಚ್ಬಿಡುತ್ತೆ, ಅದರಿಂದ ಒಂದ್ರ ಮೇಲೆ ಒಂದು ಇಟ್ಟರೆ ಚೆನ್ನಾಗಿರುತ್ತೆ. ನಂತರ ಇಲ್ಲಿ ಒಂದು ಬೀಟಿನ ತವ ಇತ್ತು, ದೋಸೆ ತವ ನಂದು, ಅದನ್ನು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಚೆನ್ನಾಗಿ ಬಿಸಿಯಾಗಿದೆ. ಈಗ ಸ್ಟಾರ್ಟಿಂಗ್ ಎಣ್ಣೆನ ಹಾಕ್ತಿದ್ದೀನಿ. ಸ್ಟಾರ್ಟಿಂಗ್ ನೀವು ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಬೇಕಾಗುತ್ತೆ, ಇಲ್ಲಾಂದರೆ ಕೆಳಗಡೆ ಇಟ್ ಹಿಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅದರಿಂದ ನೋಡಿ ಎಣ್ಣೆ ಹಾಕಿಬಿಟ್ಟು ಹೀಗೆ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ನಂತರದಲ್ಲಿ ನಾನು ಜೊತೆಗೆ ಇಲ್ಲಿ ಚಿರೋಟಿ ರವೆ ತೊಗೊಂಡಿದ್ದೀನಿ. ನೀವು ಚಿರೋಟಿ ರವೆನೇ ತೊಗೊಳ್ಳಿ, ಉಪ್ಪಿಟ್ಟು ರವೆಯಲ್ಲಿ ತೊಗೊಬಿಟ್ಟು ಚೆನ್ನಾಗೋದಿಲ್ಲ. ನೋಡಿ ಈ ರೀತಿ ಸಣ್ಣದಾಗಿರುತ್ತೆ ಚಿರೋಟಿ ರವೆ. ಈ ಚಿರೋಟಿ ರವೆನ ತೊಗೊಂಡು ನಾವು ಮಾಡಿಟ್ಟಿರುವಂತಹ ಒಂದು ಬ್ರಿಂಜಲ್ ಇತ್ತಲ್ಲ, ಅಂದರೆ ಬದನೆಕಾಯಿ, ಇದನ್ನು ಈ ರೀತಿ ಮುಳುಗಿಸ್ಬಿಟ್ಟು ನಾವು ತವಾ ಮೇಲೆ ಇಡ್ತಾ ಹೋದರೆ ಆಯಿತು. ಕಡಿಮೆ ಎಣ್ಣೆ, ಜಾಸ್ತಿ ಎಣ್ಣೆ ಕೂಡ ಇದಕ್ಕೆ ಬೇಕಾಗೋದಿಲ್ಲ. ಮೇಲಿಂದ ಸ್ವಲ್ಪ ಒಂದೆರಡು ಸರಿ ಎಣ್ಣೆ ಹಾಕಿದ್ರೆ ಸಾಕು. ಮತ್ತು ಕೆಲವೊಬ್ಬರು ಎಣ್ಣೆಲೇ ಇದನ್ನು ತೇಲಿಸ್ಬಿಡ್ತಾರೆ, ಹಾಗೇನಿಲ್ಲ. ಎಣ್ಣೆನೂ ಕಡಿಮೆ ಹಿಡಿಯುತ್ತೆ, ಹೆಲ್ದಿ ಕೂಡ. ಆರಾಮಾಗಿ ಹೆಲ್ದಿಯಾಗಿರೋ ಫುಡ್ನ ಮನೆಯಲ್ಲಿ ನೀವು ತಿನ್ಕೋಬೋದು. ನೋಡಿ ಈ ರೀತಿ ಎಲ್ಲನೂ ನಾನು ಒಂದೊಂದೇ ಈ ರೀತಿ ಮುಳುಗಿಸಿದ್ದೀನಿ. ಮತ್ತು ರವೆ ಕೂಡ ಜಾಸ್ತಿ ಹಿಡಿಯೋದಿಲ್ಲ. ನಾನು ಏನು ಪ್ಲೇಟಲ್ಲಿ ರವೆ ಹಾಕಿದ್ನಲ್ಲ, ಇಷ್ಟೇ ರವೆಯಲ್ಲಿ ಎಲ್ಲ ಬದನೆಕಾಯಿನ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ ತವೆ ಸ್ವಲ್ಪ ಈಗ ಸ್ವಲ್ಪ ನಾನು ಸಣ್ಣ ಮಾಡ್ಕೊಂಡಿದ್ದೀನಿ ಉರಿನ. ನಂತರದಲ್ಲಿ ಇಟ್ಟಾದಮೇಲೆ ನೀವು ಮಧ್ಯಮ ಉರಿಯಲ್ಲಿ ಇಡಬೇಕಾಗುತ್ತೆ. ನೋಡಿ ನೋಡೋಕ್ಕೂ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಅಲ್ವಾ? ಈ ರೀತಿಯಾಗಿ ನೀವು ಕೂಡ ಆರಾಮಾಗಿ ಮಾಡ್ಕೋಬೋದು. ಇದೇ ಅಂತಲ್ಲ, ಆಲೂಗಡ್ಡೆ ಫ್ರೈ ಕೂಡ ಈ ಥರ ಮಾಡ್ಕೋಬೋದು ನೀವು, ಚೆನ್ನಾಗಿರುತ್ತೆ. ಬೇರೆ ಸಣ್ಣ ಸಣ್ಣ ಬದನೆಕಾಯಿ ಇರುತ್ತಲ್ಲ, ಅದನ್ನು ಕೂಡ ಮಾಡ್ಕೋಬೋದು. ಆದರೆ ದೊಡ್ಡ ಬದನೆಕಾಯಲ್ಲಿರುವಂಥ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನನಗೆ ಭಾಳ ಇಷ್ಟ ಈ ಥರ ಫ್ರೈ ಮಾಡ್ಕೊಂಡು ತಿನ್ನೋದು. ನೋಡಿ ಈ ರೀತಿಯಾಗಿ ಎಲ್ಲ ಬದನೆಕಾಯಿನೂ ನಾನೀಗ ಮುಳುಗ್ಸಿದ್ದೀನಿ. ಇಲ್ಲಿ ಆದಷ್ಟು ಇಟ್ಟಿದ್ದೀನಿ ನಾನು, ಮತ್ತೊಂದು ಸೆಕೆಂಡ್ ಬ್ಯಾಚಲ್ಲಿ ಹಾಕ್ಕೊಳ್ತೀನಿ. ನೋಡಿ ಇಷ್ಟ ಆಯ್ತು ಇದರಲ್ಲಿ ಒಂದು ಬ್ಯಾಚಲ್ಲಿ. ಇದಕ್ಕೆ ನಂತರದಲ್ಲಿ ಸ್ವಲ್ಪ ಮೇಲಿಂದ ಎಣ್ಣೆ ಸ್ವಲ್ಪ ಹಾಕಬೇಕಾಗುತ್ತೆ, ಯಾಕಂದರೆ ಮೇಲ್ಗಡೆ ಚೆನ್ನಾಗಿ ಎಣ್ಣೆ ಹೀರ್ಕೋಬೇಕಲ್ವ ಅದು. ಮಧ್ಯದಲ್ಲಿ ಎರಡು ಸರಿ ಎಣ್ಣೆ ಹಾಕಿದ್ರೆ ಸಾಕು, ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಸಿಮ್ಸಿದ್ರೆ ಸಾಕು. ನೋಡಿ ಈ ಥರ ಹಾಕಿದ್ನಲ್ಲ, ಇದು ಒನ್ ಟೈಮ್ ಹಾಕ್ತಿದ್ದೀನಿ. ಎರಡನೇ ಟೈಮು ಇದೇ ರೀತಿ ಸ್ವಲ್ಪ ಹಾಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ಸ್ವಲ್ಪ ಹೊತ್ತಾದಮೇಲೆ ಇದನ್ನು ತಿರುಗಿಸ್ತಾ ಇರಬೇಕು. ಅಂದರೆ ಹಿಂದೆ ಮುಂದೆ ಸ್ವಲ್ಪ ತಿರುಗಿಸ್ತಾ ಇದ್ದರೆ ಚೆನ್ನಾಗಿ ಎರಡೂ ಕಡೆಯೂ ಬೇಯುತ್ತೆ. ನೋಡಿ ಫಸ್ಟ್ ಹಾಕಿರೋದ್ರಿಂದ ನಾನು ತಿರುಗಿಸ್ತಾ ಹೋಗ್ತಿದ್ದೀನಿ. ಫಸ್ಟ್ ಯಾವ್ದು ಹಾಕಿದ್ದೆ, ನೆಕ್ಸ್ಟ್ ಯಾವ್ದು ಹಾಕಿದ್ದೆ, ಈ ರೀತಿಯಾಗಿ ತಿರುಗಿಸ್ಕೊಳ್ತಾ ಹೋದರೆ ಎರಡೂ ಕಡೆಯೂ ಚೆನ್ನಾಗಿ ಬೇಯುತ್ತೆ. ಒಂದು ಕಡಿಮೆ ಅಂದರೆ ಒಂದು ಹತ್ತು ನಿಮಿಷದಲ್ಲಿ ಆಗೋಗುತ್ತೆ, ಜಾಸ್ತಿ ಟೈಮ್ ಬೇಡ. ಇಲ್ಲಿನತೆ ನಾನು ಬೀಡಿ ಯೂಸ್ ಮಾಡಿರೋ ಇರುತ್ತೆ, ತುಂಬಾ ಬಿಸಿ ಇರುತ್ತೆ ಅದು. ನಮಗೆ ನಾನ್ ಸ್ಟಿಕ್ ತವಾಕ್ಕಿಂತ ಈ ತವಾದಲ್ಲಿ ತುಂಬ ಬೇಗ ಆಗುತ್ತೆ. ಇಲ್ಲಿ ನೋಡಿ ಎರಡೂ ಕಡೆಯೂ ನಾನು ಈ ರೀತಿಯಾಗಿ ತಿರುಗಿಸ್ತಾ ತಿರುಗಿಸ್ತಾ ಫ್ರೈ ಮಾಡಿದ್ದೀನಿ. ಒಂದು ಐದು ನಿಮಿಷದಲ್ಲಿ ರೆಡಿಯಾಗಿದೆ ಇದು. ಕ ಜಾಸ್ತಿ ಏನು ಟೈಮ್ ಹಿಡಿಯೋಲ್ಲ, ಹತ್ತು ನಿಮಿಷದಲ್ಲಿ ಅಷ್ಟು ಬದನೆಕಾಯಿ ನೀವು ಆರಾಮಾಗಿ ಮಾಡ್ಕೋಬೋದು. ಇಲ್ಲಿ ನೋಡಿ ಇವಾಗ ಆಲ್ಮೋಸ್ಟ್ ರೆಡಿಯಾಗಿದೆ, ಚೆನ್ನಾಗಿ ಬೆಂದಿದೆ ಕೂಡ, ಗೊತ್ತಾಗುತ್ತೆ. ನಾವು ಹಿಂಗೆ ತಿರುಗಿಸುವಾಗೆ ಗೊತ್ತಾಗುತ್ತೆ ಬೆಂದಿದೆ ಅಂತೇಳಿ. ಮತ್ತು ಸ್ವಲ್ಪ ನಾವು ಇಲ್ಲಿ ಮೀಡಿಯಮ್ ಆಗಿ ಕಟ್ ಮಾಡಿರೋದ್ರಿಂದ ಯಾವುದೂ ಹರಿದಿಲ್ಲ. ಜಾಸ್ತಿ ತೆಳ್ಳ ಕಟ್ ಮಾಡಿಬಿಟ್ರೆ ಹರಿದೋಗ್ಬಿಡುತ್ತೆ, ನೀವು ಎತ್ತಕ್ಕಾಗೋದಿಲ್ಲ. ನೋಡಿ ಹತ್ತಿರದಿಂದ ಕೂಡ ತೋರಿಸ್ತಾ ಇದ್ದೀನಿ. ಕಡಿಮೆ ಎಣ್ಣೆಯಲ್ಲಿ ಈ ರೀತಿಯಾಗ ಈ ರೀತಿಯಾಗಿ ನೀವು ಬ್ರಿಂಜಾಲ್ ಅಂದರೆ ಬದನೆಕಾಯಿಯ ತವಾ ಫ್ರೈ ಮಾಡ್ಕೋಬೋದು.
ನೋಡಿ, ಈಗ ಒಂದು ಬ್ಯಾಚ್ ನಾನು ತೆಗಿತೀನಿ ಪ್ಲೇಟಲ್ಲಿ, ನೆಕ್ಸ್ಟ್ ಬ್ಯಾಚ್ ಕೂಡ ಹಾಕ್ತೀನಿ, ಅದನ್ನು ಕೂಡ ತೋರಿಸ್ತೀನಿ. ನೆಕ್ಸ್ಟ್ ಬ್ಯಾಚ್ ಸ್ವಲ್ಪ ಕಡಿಮೆ ಇತ್ತು ನೋಡಿ. ಒಂದು ಬ್ಯಾಚ್ ಈಗ ತೆಗೆದಿದ್ದೀನಿ ಪ್ಲೇಟಲ್ಲಿ, ನೆಕ್ಸ್ಟ್ ಬ್ಯಾಚ್ ಕೂಡ ಹಾಕಿದ್ದೀನಿ, ನಿಮಗೆ ಕಾಣ್ತಾ ಇರ್ಬೋದು. ಅದೇ ರೀತಿಯಾಗಿ ಹಾಕಿದ್ದೀನಿ ನೋಡಿ, ಅದೇ ಒಂದು ರವೆ, ಮತ್ತು ಎಕ್ಸ್ಟ್ರಾ ರವೆ ಏನು ಹಾಕ್ಕೊಂಡಿಲ್ಲ ನಾನು. ಈಗ ಇದನ್ನು ಕೂಡ ನಾವು ಹಿಂದೆ ಮುಂದೆ ತಿರುಗಿಸ್ತಾನು ಈ ರೀತಿ ಫ್ರೈನ ರೆಡಿ ಮಾಡ್ಕೊಂಡಿದ್ದೀವಿ. ಬನ್ನಿ ಒಂದು ಟೇಸ್ಟ್ ಮಾಡಿ ಹೇಳ್ತೀನಿ. ಎಲ್ಲ ಫ್ರೈ ರೆಡಿಯಾಗಿದೆ ಈಗ ನೋಡಿ. ಇಷ್ಟು ಬಿಸಿ ಇದೆ, ಮುರಿಯೋಕ್ಕೆ ಆಗ್ತಿಲ್ಲ ನನ್ನ ಕೈಯಲ್ಲಿ, ಅಷ್ಟು ಬಿಸಿ ಇದೆ ಈಗ. ಮತ್ತು ಸಿಪ್ಪೆ ಸ್ವಲ್ಪ ದಪ್ಪ ಇರುತ್ತೆ ನಮಗೆ, ಅಂದರೆ ಈ ದೊಡ್ಡ ಬದನೆಕಾಯ್ದು ಎಷ್ಟು ಬಿಸಿ, ಹಿಂಗೆ ಮುರಿಯೋಕ್ಕಾಗಿಲ್ಲ ನನ್ನ ಕೈಗೆ, ಅಷ್ಟು ಬಿಸಿ ಇತ್ತದು. ಅದೇ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ನೋಡಿದ್ರೆ ನಿಮ್ಗೆ ಗೊತ್ತು ಕಾಣಿಸ್ತಿರ್ಬೋದು. ನೋಡಿ ಎಷ್ಟು ಮೆತ್ತ ಮೆತ್ತಗೆ ಬೆಂದಿದೆ ಅಂತ. ಈ ರೀತಿಯಾಗಿ ನೀವು ಕೂಡ ಆರಾಮಾಗಿ brinjal tawa fry ಇಲ್ಲಾಂದರೆ ಬದನೆಕಾಯಿ ತವಾ ಫ್ರೈನ ಮನೇಲಿ ಆರಾಮಾಗಿ ಮಾಡ್ಕೋಬೋದು. ಹಾಗೆ ಯಾರೆಲ್ಲ ನಮ್ಮ ಚಾನೆಲ್ನ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ ಶೇರ್ ಮಾಡಿ. ತುಂಬ ವೀಡಿಯೋಗಳನ್ನು ಹಾಕಿದ್ದೀನಿ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಮುಂದೆ ಕೂಡ ಮಾಡ್ತೀನಿ ಅನ್ಕೊತಾ ನಮ್ಮ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು. Thank you, bye bye.